ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹೆಣ್ಣು ಮಕ್ಕಳಿಗೆ ಅಂದನೆ ಆಭರಣನೇ ಮುಖದ ಸೌಂದರ್ಯ ಅಂತ ಹೇಳ್ಬೋದು. ಈ ಮುಖದ ಸೌಂದರ್ಯ ಸ್ವಲ್ಪ ಹಾಳಾದರೂ ಆ ಹೆಣ್ಣು ಮಕ್ಕಳಿಗೆ ಎಷ್ಟೇ ಒಡವೆಗಳಿದ್ದರೂ ಕೂಡ, ಎಷ್ಟೇ ಉತ್ತಮ ವಸ್ತ್ರಗಳಿದ್ದರೂ ಕೂಡ ಆಸಕ್ತಿ ಕಳ್ಕೊಂಡು ಬಿಡ್ತಾರೆ. ನನ್ನ ಮುಖನೇ ಸರಿ ಇಲ್ಲ, ನಾನು ಇಷ್ಟೆಲ್ಲ ಹಾಕ್ಕೊಂಡು ನಾನು ಯಾವ ಸೌಂದರ್ಯವನ್ನು ನಾನು ನೋಡಲಿಕ್ಕಾಗತ್ತೆ ಅಂತ ಚಿಂತೆಯಲ್ಲಿ ಬದುಕ್ತಾರೋ ಎಷ್ಟೋ ಹೆಣ್ಣು ಮಕ್ಕಳಿದ್ದಾರೆ, ಎಷ್ಟೋ ಹೆಂಗಸರಿದ್ದಾರೆ. ಇದಕ್ಕೆ ಒಂದೇ ಸಮಸ್ಯೆ ಬಂಗು. ಈ ಬಂಗಿನ ಸಮಸ್ಯೆಗೆ ಕಾರಣ ಏನು, ಯಾಕೆ ಈ ರೀತಿ ತೊಂದರೆಗಳಾಗತ್ತೆ? ಮತ್ತು ಈ ಬಂಗು ಬರೋದಕ್ಕೆ ಸಾಕಷ್ಟು ಸಾಂಪ್ರದಾಯಿಕ ಕಾರಣಗಳನ್ನು ಕೊಡ್ತಾರೆ. ಬರೋವಾಗ ಒಳ್ಳೇದಾಗತ್ತೆ, ಹೋಗುವಾಗ ಕೆಟ್ಟದಾಗತ್ತೆ, ಬರೋವಾಗ ಕೆಟ್ಟದಾದರೆ ಹೋಗುವಾಗ ಒಳ್ಳೇದಾಗತ್ತೆ. ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ, ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗತ್ತೆ. ಬಂಗು ಅಂದರೆ ಏನು, ಯಾವ ಕಾರಣಕ್ಕೆ ಬರುತ್ತೆ, ಮೊದಲು ಅದನ್ನು ತಿಳ್ಕೊಳ್ಳೋಣ. ಬಂಗು ಅಂತಕ್ಕಂಥದ್ದು ಒಂದು ಚರ್ಮ ವ್ಯಾಧಿ ಅಂತಲೇ ಹೇಳ್ತೀವಿ. ಇದರ ಮೂಲ ಅಂತ ಹುಡುಕಿದಾಗ ರಕ್ತದ ದೋಷ. ಸೊ ರಕ್ತ ಶುದ್ಧವಾಗಿ ಇಲ್ಲದೆ ಇರ್ತಕ್ಕಂಥದ್ದು, ರಕ್ತದ ಅಶುದ್ಧತೆ ಮತ್ತು ರಕ್ತದಲ್ಲಿರ್ತಕ್ಕಂಥ ಸೋಂಕು, ಹಾಗೆ ಮೂತ್ರದೋಷ ಅಂತ ಹೇಳ್ತೀವಿ. ಮೂತ್ರದ ಸೋಂಕುಗಳು, ಇಲ್ಲಿ ಈ ಎರಡೂ ಕಾರಣಗಳು ಮುಖದ ಭಂಗಿಗೆ ಮುಖ್ಯ ಕಾರಣವಾಗ್ತದೆ. ಇದಕ್ಕೋಸ್ಕರ ನೀವು ಎಷ್ಟೇ ಮುಲಾಮ್ಗಳು ಹಚ್ಚಿದ್ರೂ ಪ್ರಯೋಜನ ಆಗೋದಿಲ್ಲ. ಯಾಕಂದರೆ ನಿಮ್ಮ ದೇಹದ ಒಳಭಾಗದ ಶುದ್ಧತೆಯನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಬಂದಾಗ ಒಳ್ಳೇದಾಗ್ಬೋದು ಅಥವಾ ಹೋದಾಗ ಒಳ್ಳೇದಾಗ್ಬೋದು ಅನ್ನೋ ಭಾವನೆ ಕೂಡ ತುಂಬ ತಪ್ಪಾಗಿರುತ್ತೆ. ನಿಮ್ಮ ದೇಹದ ಸಮಸ್ಯೆಗಳಿಗೆ ನೀವು ಅವತ್ತಿನ ಗ್ರಹಚಾರಗಳ ಬಗ್ಗೆ ಆಲೋಚನೆ ಮಾಡೋದು ಖಂಡಿತವಾಗ್ಲೂ ತಪ್ಪಾಗ್ತದೆ. ಯಾರೋ ಒಬ್ಬರಿಗೆ ಒಳ್ಳೆಯದು ಆಗಿರ್ಬೋದು, ಯಾರೋ ಒಬ್ಬರಿಗೆ ಕೆಟ್ಟದ್ದು ಆಗಿರ್ಬೋದು. ಅದಕ್ಕೋಸ್ಕರ ಇದನ್ನು ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದಕ್ಕಿಂತ ನಮ್ಮ ದೇಹದಲ್ಲಿ ಯಾವುದೋ ಒಂದು ಸಮಸ್ಯೆ ನಾವು ನೋಡ್ತಾ ಇದ್ದೀವಿ, ಇದನ್ನು ಸರಿಪಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ತುಂಬ ಉತ್ತಮ. ಈ ರಕ್ತದ ಅಶುದ್ಧತೆ ಮತ್ತು ಮೂತ್ರದ ಅಶುದ್ಧತೆಗೆ ಕಾರಣವನ್ನು ತಿಳ್ಕೊಳ್ಳಿ. ಇಲ್ಲಿ ಮುಖ್ಯವಾಗಿ ಕಾರಣ ಆಗ್ತಕ್ಕಂಥದ್ದು ಅಧಿಕ ಕಾಫಿ ಟೀ ಅಭ್ಯಾಸ ಅಂತಲೇ ಹೇಳ್ತೀವಿ. ಯಾವ ಹೆಣ್ಣು ಮಕ್ಕಳು ಹೆಚ್ಚಾಗಿ ಕಾಫಿ ಟೀ ಕುಡಿತೀರೋ ಅವರಿಗೆ ಬಂಗು ಬರಲೇಬೇಕು. ಇದು ರಕ್ತದೋಷ ಮತ್ತು ಮೂತ್ರದೋಷ ಎರಡಕ್ಕೂ ಕಾರಣ ಮಾಡುತ್ತೆ. ಹಾಗಾಗಿ ಇಂಥ ಅಭ್ಯಾಸಗಳಿರೋರಿಗೆ ಬಂಗು ಬರುತ್ತೆ. ಇನ್ನು ಅಧಿಕವಾದ ಜಂಕ್ ಫುಡ್ಸ್ಗಳನ್ನು ಹೊರಗೆ ತಿಂತಕ್ಕಂಥ ಆಹಾರ ಪದ್ಧತಿ ಏನಾದರೂ ನಿಮ್ಮಲ್ಲಿ ಅಭ್ಯಾಸ ಇದ್ದರೆ ಅದು ಕೂಡ ಕಾರಣವಾಗ್ತದೆ. ನೀರನ್ನು ಕುಡಿಯೋ ಅಭ್ಯಾಸ ಕಡಿಮೆ ಇಟ್ಕೊಂಡಿದ್ರೆ ಅಲ್ಲೂ ಕೂಡ ಕಾರಣ ಆಗುತ್ತೆ. ಇವು ಮೂರು ಮುಖ್ಯವಾದ ಕಾರಣ. ಆದರೆ ಇನ್ನು ನಿದ್ರೆಗೆಡೋ ಅಭ್ಯಾಸಗಳು, ಒತ್ತಡ ಅಂತ ಹೇಳಿದ್ರೆ ನಿಮ್ಮ ದೇಹಕ್ಕೆ ಬೇಕಾಗಿರೋ ಕನಿಷ್ಠ ಆರೈಕೆಯನ್ನು ನೀವು ಕೊಡದೆ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಒತ್ತಡಕ್ಕೆ ಹೋದಾಗ ಈ ಒತ್ತಡದ ಬದುಕು ಸೌಂದರ್ಯವನ್ನು ಹಾಳು ಮಾಡುತ್ತೆ. ನಿದ್ರೆಗೆಡೋದು ಕೂಡ ಸೌಂದರ್ಯವನ್ನು ಹಾಳು ಮಾಡುತ್ತೆ. ಜೊತೆಗೆ ಟ್ರಾವೆಲಿಂಗ್ ಜಾಸ್ತಿ ಮಾಡ್ತಾಯಿದ್ರೆ, ದೂರ ದೂರದ ಊರುಗಳಿಗೆ ಪ್ರವಾಸವನ್ನು ಮಾಡ್ತಾ ನಿಮ್ಮ ವೃತ್ತಿ ಜೀವನ ಏನಾದರೂ ಇದ್ದರೆ ಈ ಟ್ರಾವೆಲಿಂಗ್ ಅನ್ನೋ ಒಂದು ಸ್ಟ್ರೆಸ್ ಕೂಡ ನಿಮಗೆ ಚರ್ಮದ ಕಾಂತಿಯನ್ನು ಹಾಳು ಮಾಡುತ್ತೆ. ಹಾಗೆ ನೀವು ಆ ಸಂದರ್ಭದಲ್ಲಿ ಮಾಡ್ತಕ್ಕಂಥ ತಪ್ಪುಗಳು, ಸಾಮಾನ್ಯವಾಗಿ ನೀವು ದೂರದ ಊರಿನ ಪ್ರಯಾಣವನ್ನು ಮಾಡುವಾಗ ನೀರನ್ನು ಸರಿಯಾಗಿ ಕುಡಿಯೋದಿಲ್ಲ, ಹೊರಗೆ ಸಿಗ್ತಕ್ಕಂಥ ಆಹಾರಗಳನ್ನೇ ಸೇವನೆ ಮಾಡಬೇಕಾಗತ್ತೆ. ಮತ್ತೆ ಮೂಲ ಕಾರಣ ಇದೇ ಆಗ್ತದೆ. ಸೊ ನೀರನ್ನು ನೀವು ಸರಿಯಾಗಿ ಸೇವಿಸದೆ ಮೂತ್ರದೋಷ ಮತ್ತು ರಕ್ತದೋಷ ಎರಡನ್ನೂ ನೀವು ನೋಡ್ತಾ ಇರ್ತೀರ. ಸೊ ಇಂಥವರಲ್ಲೂ ಈ ಬಂಗಿನ ಸಮಸ್ಯೆ ಹೆಚ್ಚಿಗೆ ಕಾಣುತ್ತೆ. ಮತ್ತು ಸೂರ್ಯನ ಕಿರಣಗಳಿಗೆ ನಮ್ಮ ಮೈಯನ್ನು ಒಡ್ಡದೇ ಇರೋದು ಕೂಡ ಇಲ್ಲಿ ಮುಖ್ಯ ಕಾರಣವಾಗ್ತದೆ. ಸಾಮಾನ್ಯ ನೀವು ನೋಡಿ, ಹೆಚ್ಚು ಬಿಸಿಲಿಗೆ ಯಾವತ್ತೂ ಒಂದು ದಿವಸ ಅಪರೂಪಕ್ಕೆ ಹೋದರೆ ಒಂದು ತಿಂಗಳಾದರೂ ನಿಮ್ಮ ಟ್ಯಾನ್ ಅನ್ನೋದನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ನಿಮ್ಮ ಚರ್ಮಕ್ಕೆ ಸೂರ್ಯನ ಕನಿಷ್ಠ ಬಿಸಿಲಿನ ಶಾಖ ಕೂಡ ಬಿದ್ದಿರೋದಿಲ್ಲ. ಎಲ್ಲೋ ಅಪರೂಪಕ್ಕೆ ನೀವು ಆ ಜಾಗಕ್ಕೆ ಹೋದಾಗ ನಿಮ್ಮ ಚರ್ಮ ಸುಟ್ಟೋಗ್ತದೆ. ಇದಕ್ಕೆ ಕಾರಣ ನಿಮ್ಮ ದೇಹದ ಒಳಭಾಗದಲ್ಲಿರ್ತಕ್ಕಂಥ ಅಪೌಷ್ಟಿಕತೆ ಮತ್ತು ಚರ್ಮದ ಒಂದು ಅಶಕ್ತಿ ಅಂತ ಕೂಡ ಹೇಳ್ಬೋದು, ರಕ್ತದ ಅಶಕ್ತಿ ಅಂತ ಕೂಡ ಹೇಳ್ಬೋದು. ಈ ರೀತಿ ನಿಮ್ಮ ಯಾವುದೋ ಒಂದು ಸಂದರ್ಭ ನಿಮ್ಮ ಮುಖವನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಿರುತ್ತೆ. ಹಾಗಾಗಿ ನಮ್ಮ ದೇಹವನ್ನು ಎಷ್ಟು ಆರೈಕೆಯನ್ನು ಮಾಡಬೇಕು ಅನ್ನೋದು ಇಲ್ಲಿ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಆಹಾರದಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳಿರಲಿ, ಶುದ್ಧತೆ ಇರಲಿ ಮತ್ತು ನೀರಿನ ಅಂಶವನ್ನು ಹೆಚ್ಚೆಚ್ಚು ಸೇವನೆ ಮಾಡ್ತಾಯಿರಿ. ಹಾಲಿನ ಉತ್ಪನ್ನಗಳು ನಿಮ್ಮ ಚರ್ಮವನ್ನು ಹೆಚ್ಚಾಗಿ ಕಾಪಾಡುತ್ತೆ. ಹಣ್ಣಿನ ಆರೈಕೆ ನಿಮಗೆ ಅತಿ ಮುಖ್ಯವಾದ ಅಂಶವಾಗತ್ತೆ. ಮತ್ತು ಮೊಳಕೆ ಕಾಳುಗಳು, ಸೊಪ್ಪುಗಳು ಕೂಡ ನಿಮ್ಮ ಚರ್ಮದ ಸೌಂದರ್ಯವನ್ನು ಹೆಚ್ಚಳ ಮಾಡುತ್ತದೆ, ದೇಹವನ್ನು ಶುದ್ಧವಾಗಿಡುತ್ತೆ. ಪಪ್ಪಾಯ ಹಣ್ಣು ತುಂಬ ಅತಿ ಮುಖ್ಯವಾದ ಹಣ್ಣಾಗತ್ತೆ. ಈ ಪಪ್ಪಾಯ ಹಣ್ಣಿಂದ ನಿಮ್ಮ ಮುಖವನ್ನು ಮಸಾಜ್ ಮಾಡ್ತಕ್ಕಂಥದ್ದು, ಸೇವನೆಗೆ ಬಳಸ್ತಕ್ಕಂಥದ್ದು ಬೊಂಗನ್ನು ನಿವಾರಣೆ ಮಾಡುತ್ತೆ. ಹಲಸಿನ ಹಣ್ಣು ಕೂಡ, ಈ ಹಲಸಿನ ಹಣ್ಣಿಗೆ ಸ್ವಲ್ಪ ಜೇನನ್ನು ಸೇರಿಸಿ ಸೇವನೆ ಮಾಡೋದು ನಿಮ್ಮ ರಕ್ತ ಶುದ್ಧತೆಯನ್ನು ಮಾಡೋದ್ರಿಂದ ನಿಮ್ಮ ಚರ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಹಲಸಿನ ಹಣ್ಣನ್ನು ಜಜ್ಜಿ ಸ್ವಲ್ಪ ಹಾಲನ್ನು ಬೆರೆಸಿ ಅದರ ಲೇಪನವನ್ನು ಮುಖಕ್ಕೆ ಮಾಡೋದ್ರಿಂದ ನಿಮ್ಮ ಬಂಗು ಕೂಡ ನಿವಾರಣೆ ಮಾಡಿಕೊಳ್ಬಹುದು. ಶ್ರೀಗಂಧದ ಲೇಪನ ಕೂಡ ಬಂಗಿನ ನಿವಾರಣೆಯನ್ನು ಮಾಡುತ್ತೆ. ಅದೇ ಶ್ರೀಗಂಧವನ್ನು ನೀರಲ್ಲಿ ಸೇರಿಸಿ ಸೇವನೆ ಮಾಡೋದ್ರಿಂದ ಮೂತ್ರದೋಷವನ್ನು ನಿವಾರಣೆ ಮಾಡೋದ್ರ ಜೊತೆಗೆ ನಿಮ್ಮ ಬಂಗನ್ನು ನಿವಾರಣೆ ಮಾಡ್ಕೊಳ್ಬೋದು. ಬಾರ್ಲಿ ಅಕ್ಕಿ ಗಂಜಿ ಇದು ಕೂಡ ನಿಮ್ಮ ಮೂತ್ರದೋಷ ಮತ್ತು ರಕ್ತದೋಷವನ್ನು ನಿವಾರಣೆ ಮಾಡುತ್ತೆ. ಬಂಗನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇವೆಲ್ಲ ಔಷಧಿ ಆಗುತ್ತೆ. ಆದರೆ ಇವನ್ನೆಲ್ಲ ಮಾಡುವಾಗ ನಿಮ್ಮ ಬದಲಾವಣೆ ಅತಿ ಮುಖ್ಯ, ತಾಳ್ಮೆ ಅತಿ ಮುಖ್ಯವಾಗತ್ತೆ. ತಾಳ್ಮೆ ಇಲ್ಲದೆ ನನಗೆ ಒಂದೇ ದಿನಕ್ಕೆ ನಾನು ಸರಿ ಹೋಗಬೇಕು ಅಂತ ಹೇಳಿದ್ರೆ ಖಂಡಿತ ಸಾಧ್ಯ ಇಲ್ಲ. ಕ್ರಮೇಣವಾಗಿ ಅದು ಬದಲಾವಣೆಯನ್ನು ಕಾಣಬೇಕಾಗತ್ತೆ. ಅಂತಹ ಶಕ್ತಿಯನ್ನು ನಿಮ್ಮ ದೇಹಕ್ಕೆ ಕೊಟ್ಟಾಗ ಮಾತ್ರ ಇದು ಸಾಧ್ಯ. ಈ ರೀತಿಯ ಸಂದರ್ಭಗಳಲ್ಲಿ ಚಿಕಿತ್ಸೆ ಅವಶ್ಯಕತೆ ಇದೆ ನನಗೆ ಅನ್ನೋವಂಥವ್ರು ಖಂಡಿತವಾಗ್ಲೂ ಯೋಗವನ ಬೆಟ್ಟದ ವನಮೂಲಿಕ ಚಿಕಿತ್ಸೆ, ಆಹಾರ ಪರ್ಯಾಯ ಪದ್ಧತಿಯ ಚಿಕಿತ್ಸೆಯನ್ನು ನೀವು ಪಡೆದುಕೊಳ್ಳೋದ್ರಿಂದ ಈ ಸಮಸ್ಯೆಯಿಂದ ನೀವು ಬಹುಬೇಗ ಹೊರಗೆ ಬರ್ಬೋದು. ಅಂತಹ ಶಾಖೆಗಳು ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೇವುರುಳಿ ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರ ಸೆಕ್ಟರ್ 31ನಲ್ಲಿ ನಿಮಗೆ ಶಾಖೆಗಳಿದೆ. ನವನಗರದ ಶಾಖೆ ಪ್ರತಿ ಮಂಗಳವಾರ, ಬುಧವಾರ ಮತ್ತು ಗುರುವಾರ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಉಳಿದ ಶಾಖೆಗಳಲ್ಲಿ ನುರಿತ ವೈದ್ಯರ ತಂಡ ನಿಮಗೆ ಚಿಕಿತ್ಸೆಯನ್ನು ನೀಡ್ತಾರೆ. ಯಾವುದೇ ಗುಣವಾಗದ ಕಾಯಿಲೆಗಳಿದ್ರೂ ತಾವು ಭೇಟಿ ಮಾಡಿ ತಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬಹುದು. ಗುಣವಾಗದ ಕಾಯಿಲೆಗಳಿಗೆ yogavana betta. ನಮಸ್ಕಾರ.